ಒಂದ್ ಸೆಕೆಂಡ್ ನಾನು ಹೇಳೋದು.
ಈಗ ಪಾತ್ಪಲ್ಯ ಹತ್ರ ನೀವು ದೌರ್ಜನ್ಯ ಮಾಡಿದ್ರಲ್ಲ, ರೈತನ ಹತ್ರ ಆಚೆ ಕಡೆ ಬಿಸಾಕಿದ್ರಲ್ಲ, ಅದನ್ನ ಏನಂತಾರೆ?
ಇನ್ನು ಸ್ವಲ್ಪ ದಿನ ಒಂದ್ 20 ವರ್ಷ ಆದ್ರೆ ರೈತ ಸಂಘ ಅಲ್ಲ, ಜನಗಳ ಬದುಕಲ್ಲ.
ರೈತನ
ಹಿಂಗ್ ಮಾಡಕ್ ಹೋದ್ರೆ ಇದು ಸಮಾಜ.
ಸಮಾಜ ಆಮೇಲೆ ನೋಡೋಣ, ಆಮೇಲೆ ನೋಡೋಣ. ನಿನಗೆ ಊಟ ಇದ್ರೆ ಫಸ್ಟ್ ಊಟ ಇದ್ರೆ ಬದುಕ್ತೀಯ, ಊಟ ಇಲ್ಲ ಅಂದ್ರೆ ಎಲ್ಲಿಂದ ತಿಂತೀಯ?
ಅದೇ
ಎಲ್ಲಿಂದ ತಿಂತೀಯ? ಗಲಾಟೆ ಇಲ್ಲ.
ನಮ್ಮ ಹತ್ರ ಇದ್ದಿದ್ದಕ್ಕೆ ಹೊಡೆದಿರೋದು,
ಸ್ವಾತಂತ್ರ್ಯ ಪೂರ್ವದಲ್ಲಿ ದಾಖಲೆಗಳು
ನಮ್ಮ ಹತ್ರ ಬೇಕಾದ್ರೆ ಆಫೀಸಲ್ಲಿ ತಗೋಗ್ರಿ.
ಏನಿದೆ 20 ವರ್ಷ ಆದ್ಮೇಲೆ ಸತ್ತೋಗ್ತೀರಂತ ಏನಿದೆ?
ಕೊಟ್ಟಿದ್ದಾರೆ, ಬ್ರಿಟಿಷರ್ ಕಾಲದಲ್ಲೇ ದಾಖಲೆಗಳು ಕೊಟ್ಟಿದ್ದಾರೆ.
ನಾನ್ 20 ವರ್ಷ ನಮ್ಗಲ್ಲ, ನಮ್ಮ ಮಕ್ಳಿದಾರೆ
ಯಾರಿಗೆ? ನಮ್ಮ ಪಾತ್ಪಲ್ಯ
ಅಲ್ಲ ಸರ್,
ನೋಡಿ, ನಮ್ಮ ಮಕ್ಳಿದಾರೆ ನೋಡಿ, ಅವ್ರು ಹಾಳಾಗೋಗ್ಬಿಡ್ತಾರೆ, ಬದುಕಲ್ಲ, ಹಾಳಾಗೋಗ್ಬಿಡ್ತಾರೆ.
ಚೌಡಯ್ಯನವ್ರಿಗೆ. ಅದರಲ್ಲಿ ಆ ರೈತನ ಎತ್ತ ಆಚೆ ಕಡೆ ಬಿಸಾಕಿದಾಗ ಅದನ್ನ ಏನಂತಾರೆ?
ನಾವು ಮಾಡೋ ಕೆಲ್ಸಕ್ಕೆ
ಏನಿದೆ ವೈಜ್ಞಾನಿಕವಾಗಿ ದಾಖಲೆ ಏನಿದೆ?
ದೌರ್ಜನ್ಯ ಅಂತಾರ?
ನೀನ್ ಮುಂದಕ್ಕಿರಲ್ಲ, ಜನ ಇರಲ್ಲ, ಸತ್ತೋಗ್ತಾರೆ.
ಜನನೇ ಇಲ್ಲ ಅಂದ್ಮೇಲೆ ಏನ್ ಮಾಡ್ತೀರಿ?
ಮನುಷ್ಯ ಒಬ್ಬ ಸತ್ತ
ಜನ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು?
ನಾನು ಹೇಳ್ತೇನೆ ನೋಡಿ, ಸಮಾಜಕ್ಕೆ ಒಳ್ಳೇದ್ ಮಾಡಕ್ ನೋಡ್ಬೇಕೆ ಹೊರತು
ಜನನೇ ಇಲ್ಲ ಅಂದ್ರೆ ಏನ್ ಮಾಡ್ಬೇಕು? ಹೌದ್ರಿ, ಊಟ ಮಾಡ್ತಾ ಇದ್ದೀರಿ, ಎಲ್ಲಿಂದ ಬರ್ತಾ ಇದ್ದೀರಿ ಊಟ?
ವೈಜ್ಞಾನಿಕವಾಗಿ 20 ವರ್ಷ ಆದ್ಮೇಲೆ ನಂದು 1 ಎಕರೆ ಕೊಡ್ತೀನಿ, ನಂದೊಂದು ಎಕರೆ ಕೊಡ್ತೀನಿ.
ಅರ್ಥ ಆಯ್ತಾ? ರೈತ ನಾನು ಗೌರ್ಮೆಂಟ್ ಇದ್ದೀನಿ, ಸಮಾಜಕ್ಕೆ ಒಳ್ಳೇದಾಗಿ ಯಾವ್ದಕ್ಕೆ ನೋಡ್ಬೇಕು, ಅರ್ಥ ಆಯ್ತಾ?
ಯಾಕೆ ಸುಳ್ಳು ಮಾಹಿತಿ ಹೇಳ್ತೀರಾ ನೀವು?
ಆಯ್ತ್ರಿ, ಎಷ್ಟು ವರ್ಷ ಆಯ್ತಾ ಅರಣ್ಯ ಕಡ್ದಿದೆ?
ಸುಳ್ಳು ಮಾಹಿತಿ ಯಾಕೆ ಹೇಳ್ತೀರಿ?
ಎಷ್ಟು ವರ್ಷ ಆಯ್ತಾ?
ಏನ್ ಡೆವಲಪ್ ಮಾಡಿದ್ದೀರಾ ನೀವು?
25 ವರ್ಷ ಆಯ್ತಾ? ಏನ್ ಬೆಳೆದಿದ್ದಾರೆ?
ಆ ಕಡೆ ತೋರಿಸಿ ನಡ್ರಿ, ಏನ್ ಡೆವಲಪ್ ಮಾಡಿದ್ದೀರಾ ನೀವು?
ಏನ್ ಬೆಳೆದಿದ್ದಾರೆ?
ಒಳಗಡೆ
ಚಿಲ್ಲರೆ ಕೆಲಸಗಳು ಮಾಡ್ಕೊಳ್ತಾ ಇದ್ದಾರೆ, ಚಿಲ್ಲರೆ ಕೆಲಸಗಳು ಮಾಡ್ಕೊಳ್ತಾ ಇದ್ದಾರೆ ಅದನ್ನ.
ಬರೀ ಬೇಲಿ ಗಿಡ 30 ವರ್ಷ ಆಗಿದೆ, ಏನ್ ಡೆವಲಪ್ ಮಾಡಿದ್ದೀರಿ? ಹಾ,
ಅಲ್ಲ, 25 ವರ್ಷ ಆಯ್ತಾ ಕಟಾವ್ ಮಾಡಿ.
30 ವರ್ಷ ಆಗಿದೆ ಸರ್, ಬರೀ ಒಳಗಡೆ ತೋರಿಸಿ ಬನ್ನಿ ಸರ್, ಬರೀ ಬೇಲಿ ಗಿಡ ಬಿಟ್ಟು ಏನೂ ಇಲ್ಲ. ನೂರಾರು ಎಕರೆ ಹಂಗೆ ಬೀಡು ಬಿದ್ದಿದೆ.
ನೋಡ್ರಿ, ನೀವು ರೋಡ್ ಸೈಡ್ ಅಲ್ಲಿ ಬೆಳೆಸಿರ್ತಕ್ಕಂಥ ಮರಗಳು ನೋಡ್ರಿ, ಪ್ರತಿ ವರ್ಷ ಬಿಲ್ ಮಾಡ್ತಾ ಇದ್ದಾರೆ, ಪ್ರತಿ ವರ್ಷ ಬಿಲ್ಲು. ನಾಟಿದ್ದು ನಾಟಿದ್ದ, ಕಾವಲು ಮಾಡಿದ್ದು ಮಾಡಿದ್ದ, ನೀರು ಒರ್ಸಿದ್ದು ಒರ್ಸಿದ್ದ. 2 ತಿಂಗಳಾದ್ರೂ ನಾವು ಬಿಡಲ್ಲ.
ನಿನ್ನೆ ಮಾತಾಡಲ್ಲ.
ಗಿಡಗಳು ನೆಡ್ಲಕ್ಕೆ ಬಂದಿದ್ದಾರೆ.
ಇರಪ್ಪ, ಯಾಕೆ ಇರಪ್ಪ ಮಾತಾಡ್ತಾ ಇದ್ದೀನಿ.
ಹಾಗಾಗಿ ನೋಡಿ ಸರ್, ಇವ್ರಿಗೆ ಯಾವುದೇ ರೀತಿಯಾದ ದಾಖಲೆಗಳು, ಇವ್ರ ದಾಖಲೆಗಳ ಸಮೇತ ಬರ್ಲಿ, ಇವ್ರಿಗೆ ಹೈಕೋರ್ಟ್ ಅಲ್ಲಿ ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗಿದೆ ಅದನ್ನ ಎತ್ಕೊಂಡು ಬರ್ಲಿ, ಆಮೇಲೆ ನೋಡೋಣ.
ಒಂದು ನೋಟಿಫಿಕೇಶನ್ ಮಾಡಿ ಅದು ಸರಿ ಇಲ್ಲ. ಸರ್, ಇವಾಗ ಸುಮ್ಮನೆ ಇವಾಗ ನಿಮ್ ಭೂಮಿ ನಿಮ್ದು ಆಯ್ತಾ, ಇಡೀ ತಾಲೂಕೆಲ್ಲ ನಿಮ್ದೆ
ನೀನೇನ್ ಮಾತಾಡ್ಬೇಡ ಬಾಣ, ಈ ಕಡೆ ಬಾ. ಅವ್ರ ವಸ್ತುಗಳು ಏನೇ ಇರಬಾರ್ದು. ಇದು ಸ್ವಲ್ಪ ಏನಾದ್ರೂ ಟ್ರಾಕ್ಟರ್ ಇದ್ರೆ ಅದಕ್ಕೆ ಬೆಂಕಿ ಹಚ್ಬೇಕು ನೀವು, ಅದಕ್ಕೆ ಬೆಂಕಿ ಹಚ್ಬೇಕು ಆ ಟ್ರಾಕ್ಟರ್ಗೆ ನೀವು.
ಆಯ್ತಾ, ಎಲ್ಲ
ಅವ್ರ ವಸ್ತುಗಳು ಏನಿದೆ ಗಿಡಗಳು ಕಿತ್ತಾಕೋದೆಲ್ಲ
ಇವ್ರಿಗೆ
ಏ ಮೋ ಇರಮ್ಮ ಇಲ್ಲ. ಮಾತಾಡಿ ನೀವು ಸುಮ್ನೆ ಅವ್ರು ಕಿತ್ತಾಕಿ ಕಿತ್ತಾಕಿ ಇವೆಲ್ಲ ಮಾಡೋದಲ್ಲ.
ಸರ್, ನಿಮ್ಮ ಹತ್ರ ಮಾತಾಡೋದ್ರಿಂದ ಪ್ರಯೋಜನ ಇಲ್ಲ.
ಕಿತ್ತಾಕಿ ಅಂದ್ರೆ ನಾವು ನಾಟಿ ಅಂತ ಹೇಳ್ತೀವಿ.
ಹೇಳ್ರಿ ಹೇಳ್ರಿ
ಗಲಾಟೆಗಳಾಗ್ತಾವ, ಗಲಾಟೆಗಳಾಗ್ತಾವ ಅಷ್ಟೇ. ನೋಡಮ್ಮ, ಅವ್ರು ಕಿತ್ತಾಕೋದ್ರೆ ನಾವು ರೆಡಿನಮ್ಮ, ನಾವು ರೆಡಿನಪ್ಪ, ನಾವು ರೆಡಿ, ಅದಕ್ಕೆ ಬಂದಿರೋದು
ನೋಡಮ್ಮ, ನಾವು ಮಾತಾಡ್ತಾ ಇದ್ದೇವೆ, ನಾವು ಮಾತಾಡ್ತಾ ಇದ್ದೀವಿ, ನಾವು ಮಾತಾಡ್ತಾ
ನಾವು ರೆಡಿಯಾಗೆ ಬಂದಿದ್ದೀವಿ.
ಇರಪ್ಪ, ಒಂದ್ ನಿಮಿಷ ಇರಪ್ಪ.
ನಾನು ಅದೇ 2 ಅವರ್ ಮಾತಾಡಿದೀವಿ, ತಿರ್ಗಿ ನೋಡಿ ಹೇಳ್ತಾ ಇರೋದು 2 ಅವರ್ ಇಂದ ಮಾತಾಡ್ತಾ ಇರೋದು.
ಮಾತಾಡ್ತಾ ಇದ್ದೀವಿ ಸರ್. 2 ಅವರ್ ಅಲ್ಲ, 2 ದಿವಸ ಮಾತಾಡಿದ್ರು ಕೂಡ ಎಲ್ಲವೂ ಹಾಕಿದ್ದೀವಿ,
ಎಲ್ಲ ಹೇಳಕ್ ಹೋಗ್ಬೇಡಿ ನೀವು. ಯಾರೋ
ನಿಮ್ಮ ಹತ್ರ ಎಲ್ಲ
ಎಲ್ಲವೂ
ಕೇಸ್ ಹಾಕಿದ್ದಾರೆ,
ಹೊಡಿಯಕ್ ಎಲ್ಲಿದೆ ಪವರ್?
ಹಾಕಿದ್ದೀವಿ.
ಯಾರೋ ಕೇಸ್ ಹಾಕಿದ್ದಾರೆ ಅಂತ ಎಲ್ಲ ಇದೆ
ನಿಮ್ಮ ಹತ್ರ ಏನಿದೆ ಈಗ? ಇದು ನಿಮ್ದು ಅನ್ನೋದಕ್ಕೆ ಏನಿದೆ?
ಅಲ್ಲ, ನೀವು ಮರಗಳು ಡೆಮಾಲಿಷ್
ನಮ್ಮಲ್ಲಿದೆ.
ಕೊಡ್ರಿ ಇಲ್ಲಿ,
ಮಾಡಿದ್ರಲ್ಲ,
ನೋಟಿಫಿಕೇಶನ್
ಕೊಡ್ರಿ ಇಲ್ಲಿ, ಕೊಡ್ರಿ
ಅದೊಂದು ತೋರಿಸ್ರಿ ಸಾಕು. ನೀವು
ನೋಟಿಫಿಕೇಶನ್ ಕಾಪಿ ಒಂದು ಕೊಡಿ ಇಲ್ಲಿ ಫೋನಲ್ಲಿ.
ಇಲ್ಲಿ.
ನೋಟಿಫಿಕೇಶನ್ ಇದೆ, ಮರಗಳು ತೆಗೆದ್ಬಿಡಿ ಅಂತ ಆರ್ಡರ್ ಎಲ್ಲಿದ್ರೆ?
ಎಲ್ಲ ಇದೆ, ಎಲ್ಲ ಇದೆ.
ಯಾಕೆ ಸರ್ ಸುಳ್ಳು ಹೇಳ್ತೀರಾ ನೀವು?
ಮರಗಳು
64
ಫಾರೆಸ್ಟ್ ಅಲ್ಲಿ
ತೆಗಿಬೇಕು ಅಂತ ನಿಮ್ಗೆಲ್ಲ ನೋಟಿಫಿಕೇಶನ್ ಇದ್ರೆ ನೀವು ಚೆಕ್ ಬಂದಿ ಹಾಕ್ಬೇಕಾಗಿತ್ತು
ಆರ್ಡರ್ ಆಗಿದೆ. ನೋಟಿಫಿಕೇಶನ್ ಅಲ್ಲೇ ಚೆಕ್ ಬಂದಿ
ಆಲ್ರೆಡಿ
ನೋಡಿ ಸರ್.
ಇರ್ತದೆ.
ಅವ್ರದೇ ಚೆಕ್ ಬಂದಿರ, ನಮ್ದೇನಿದೆ
ಆದಿಲ್ಲ, ನೀವು
ಯಾವ ಸರ್ವೆ ನಂಬರ್
ಚೆಕ್ ಅವ್ರೇ ಹಾಕೊಂಡಿರ್ತಾರೆ.
ಮರಗಳನ್ನ ಕಡಿತಿದ್ದೀರಾ, ಅದಕ್ಕೆಲ್ಲ ಶಿಕ್ಷೆ ಅನುಭವಿಸ್ತೀರಿ.
ನಿಮ್ಗ್ ಮಾತ್ರ ಚೆಕ್ ಬಂದಿಲ್ಲ, ಇವ್ರಿಗೆ ಮಾತ್ರ ಚೆಕ್ ಬಂದಿ ಬೇಕಾ?
ಅಲ್ಲಪ್ಪ, ನಾನು ಹೇಳ್ತಾ ಇರೋದು
ಸರ್ವೆ ನಂಬರ್ ಅಲ್ಲಿ ಎಷ್ಟು ಎನ್ಕ್ರೋಚ್ಮೆಂಟ್ ಇದೆ
ಮರಗಳನ್ನ ಕಟ್ ಮಾಡಿ
ಬೇಡ, ಏನು ಬೇಡ ಹೇಳಿ ಸರ್.
ಅಲ್ಲ, ನಾನೇ ಒಂದ್ ಮಾತಾಡ್ಲಾ? ಇವಾಗ ನೀವು ರೈತರ ಸಂಘದಿಂದ
ಅವ್ರು ಕೊಡ್ಬೇಕು, ನಾವಲ್ಲ.
ನೋಡಿ ಸರ್, ನೀವು 2 ತಿಂಗಳಿದ್ರು ನಾವು ಬಿಡುವುದಿಲ್ಲ,
ಇರಪ್ಪ ಇರಪ್ಪ,
ಮತ್ತೆ ಬಿಡಿ.
ನೀವು 2 ತಿಂಗಳಿದ್ರು ನಾವು ಬಿಡುವುದಿಲ್ಲ, ಆಯ್ತಾ?
ಇರ ಇರ ಇರ
ಈಗ ನೀವೇನ್ ಮಾಡ್ಬೇಕೋ ಅದನ್ನ ಮಾಡ್ಕೊ ಹೋಗ್ರಿ. 2 ತಿಂಗಳಾದ್ರೂ ಕೂಡ ನಾವು ಬಿಡುವುದಿಲ್ಲ ಒಳಗಡೆ ಬರ್ಲಿಕ್ಕೆ. ಇದಕ್ಕೆ ಇಷ್ಟ ಲಾಸ್ಟ್ 2 ತಿಂಗಳಾದ್ರು.
ಒಂದ್ ತೀರ್ಮಾನ ಆಗ್ಲಿ, ಸುಮ್ನೆ ಯಾಕೆ ಯಾಕೆ ಸರ್?
ಈಗ DC ಅವರು 15 ದಿವಸ ಆಯ್ತು ಸಭೆ ಮಾಡಿದ್ದಾರೆ, ನಿಮ್ಮ ಹೇಳ್ಕೊಂಡವನ್ನ ಕೂರಿಸ್ಕೊಂಡು ಸಭೆ ಮಾಡಿದ್ದಾರೆ.
ಅಪ್ಪ, ನಾವು ಅಗಲ್ಕಳ್ರು ಹೊಡೆದಿದ್ದೀವಿ, ಹಾಳಾಗ್ ಹೋಗ್ಬಿಟ್ಟಿದೀವಿ.
ಸರ್ ಸರ್
ಅವನವನ ಕೆಲಸ ಇಲ್ಲ ಅಂದ್ರೆ ಪರವಾಗಿಲ್ಲ, ಬೇಕಾದ್ರೆ ನಾವೇನ್ ಇದೇನಿಲ್ಲ.
ಅಲ್ಲ, ನಿಮ್ಮ ಕೆಲ್ಸ
ಅಲ್ಲ, ನೀವ್ ಹೇಳ್ತಾ ಇದ್ದಲ್ಲ ಆಗಲ್.
ನಿಮ್ಮನ್ನು ಮಾತಾಡ್ತಾ ಇಲ್ಲ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೋಟಪಲ್ಪಲ್ಲಿ ಗ್ರಾಮದ ಸರ್ವೆ ನಂಬರಲ್ಲಿ ಇದ್ದೀವಿ ಸರ್. ಇಲ್ಲಿ ಈಗ ತಾನೇ ಅರಣ್ಯ ಇಲಾಖೆ ಸಿಬ್ಬಂದಿಯವರು ಸಸಿಗಳನ್ನ ನಾಟಿ ಮಾಡ್ಲಿಕ್ಕೆ ಬಂದಿದ್ರು. ನಮ್ಮ ರೈತರೆಲ್ಲ ಕೂಡ ಇದು ನಮ್ಮ ರೈತರ ಭೂಮಿ, ಇಲ್ಲಿ ನಾಟಿ ಮಾಡ್ಲಿಕ್ಕೆ ನಾವು ಬಿಡುವುದಿಲ್ಲ ಅಂತೇಳಿ ಬೆಳಗ್ಗೆ 9 ಗಂಟೆಯಿಂದ ಇಲ್ಲಿ ತನಕ ಅವ್ರ ಹತ್ರ ಹಗ್ಗ ಜಗ್ಗಾಟ ಆಡಿದ್ದಾರೆ. ಈಗ ನಮಗೆ ಆ ಮಾಹಿತಿ ಬಂತು. ಈಗ ನಾವು ನಮ್ಮ ರೈತ ಸಂಘದ ತಾಲೂಕು ಕಾರ್ಯದರ್ಶಿ ಸೈಯದ್ ಫಾರೂಕ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ನವೀನ್ ಕುಮಾರ್ ಇಬ್ಬರು ಕೂಡ ಬಂದಿದ್ದೀವಿ. ಬಂದ ನಂತರ ಅಷ್ಟೊತ್ತಿಗೆ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ಬಂದಿದ್ರು. ಈಗ ನಡೆದಿರೋದಿಷ್ಟೇ ಸರ್, ರಾತ್ರೋರಾತ್ರಿ ನಮ್ಮ ರೈತರ ಭೂಮಿಯನ್ನ ಒತ್ತುವರಿ ಹೆಸರಿನಲ್ಲಿ, ಒತ್ತುವರಿ ತೆರವು ಹೆಸರಿನಲ್ಲಿ ರಾತ್ರೋರಾತ್ರಿ ಮರಗಳನ್ನ ಕಟಾವು ಮಾಡಿ ಮಾವಿನ ಮರ, ತೆಂಗಿನ ಮರ, ಎಲ್ಲಾ ರೀತಿಯಾದಂಥ ಮರಗಳನ್ನ ನಾಶ ಮಾಡಿದ್ದಾರೆ. ರೈತರನ್ನ ಇವತ್ತು ಬೀದಿಗೆ ತಳ್ಳಿದ್ದಾರೆ. ಇದರ ವಿರುದ್ಧ ರೈತರು ಬೃಹತ್ ಹೋರಾಟವನ್ನ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ 5 ತಿಂಗಳ ಹಿಂದೆನೆ ಹೋರಾಟ ಮಾಡಿದ್ರು. ಹೋರಾಟ ಮಾಡಿದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು ಒಂದು ಸಭೆಯನ್ನ ಮಾಡಿ ಅಲ್ಲೇ ಆ ಸಭೆಯಲ್ಲಿ ನೋಡಿ, ನನಗೆ ಸ್ವಲ್ಪ ಸಮಯ ಕೊಡಿ, ಆಗಿದ್ದ ಅನಾಹುತ ಆಗೋಗಿದೆ, ಆಗಬಾರ್ದಾಗಿತ್ತು ಆಗೋಗಿದೆ, ಆದ್ರೆ ಇನ್ನು ಮುಂದೆ ಆಗ್ಲಿಕ್ಕೆ ನಾನು ಬಿಡುವುದಿಲ್ಲ. ಅರಣ್ಯ ಇಲಾಖೆ, ಕಂದಾಯ ಇಲಾಖೆ ರೈತರನ್ನ 3 ಜನರನ್ನ ಇಟ್ಟುಕೊಂಡು ಜಂಟಿ ಸರ್ವೆ ಮಾಡಿಸ್ತೀನಿ, ಅಲ್ಲಿ ತನಕ ಯಾರು ಗಲಾಟೆಗಳು ಮಾಡಬಾರ್ದು, ಯಾರು ಕೂಡ ರೈತರನ್ನ ಒಕ್ಕಲೆಬ್ಬಿಸುವಂತ ಕೆಲಸ ಮಾಡಬಾರ್ದು ಅಂತೇಳಿ ಅರಣ್ಯ ಇಲಾಖೆಯವರಿಗೆ ತಾಕೀತು ಮಾಡಿದ್ರು. ರೈತರಿಗೆ ಧೈರ್ಯ ತುಂಬಿದ್ರು ಜಿಲ್ಲಾಧಿಕಾರಿಗಳು. ಆದ್ರೆ ಇವತ್ತು 15 ದಿವಸದ ಹಿಂದೆ ಇದೇ ಫಾರೆಸ್ಟ್ ಇಲಾಖೆಯವರು ಆ ಬೇಲಿ ಹಾಕ್ಲಿಕ್ಕೆ ಬಂದಿದ್ರು ಕತ್ತಾಲಿ ಸಸಿಗಳನ್ನ ತಗೊಂಡು. ಆವತ್ತು ಕೂಡ ಇದೇ ರೈತರು ನಾವು ನಾಟಿ ಮಾಡ್ಲಿಕ್ಕೆ ಬಿಡಲ್ಲ ಅಂತೇಳಿ ಓಡಿಸಿದ್ರು. ಇವತ್ತು ಮತ್ತೆ ಮರಗಳನ್ನ, ಇವತ್ತು ಸಸಿಗಳನ್ನ ನಾಟಿ ಮಾಡ್ಲಿಕ್ಕೆ ಇವತ್ತು ಬಂದಿದ್ದಾರೆ. ಇದನ್ನ ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ವಿರೋಧ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಇದು ರೈತ ಭೂಮಿಯ ಒಡೆಯ, ಯಾವುದೇ ಇಲಾಖೆ ಅಲ್ಲ, ಯಾವುದೇ ಸರ್ಕಾರ ಅಲ್ಲ. ಇವತ್ತು ಸರ್ಕಾರಗಳು ಕೂಡ ರೈತರ ಪರವಾಗಿ ಹಲವಾರು ಕಾನೂನುಗಳನ್ನು ಮಾಡಿದ್ದಾರೆ. 1966ರಿಂದ ಇಲ್ಲೇ ತನಕ ಹತ್ತಾರು ಕಾನೂನುಗಳು ನಮ್ಮ ರೈತರ ಪರವಾಗಿ ಮಾಡಿದ್ದಾರೆ. ಉಳುವವನೇ ಭೂಮಿ ಒಡೆಯ. ಅರಣ್ಯ ಇಲಾಖೆಯಲ್ಲಿ ವ್ಯವಸಾಯ ಮಾಡ್ತಾ ಇದ್ರು ಕೂಡ ರೈತನು, ಬಡ ರೈತ, ದಲಿತ, ಅವರಿಗೆ ಭೂಮಿ ಕೊಡಬೇಕು ಅಂತೇಳಿ ಕಾನೂನಲ್ಲಿದೆ. ಇಂಥ ಸಂದರ್ಭದಲ್ಲಿ ಇವತ್ತು ಏಕಾಏಕಿ ಬಂದು ಸಸಿಗಳನ್ನ ನೆಡೋದು ಅಥವಾ ಇವ್ರ ಮೇಲೆ ದಾಳಿ ಮಾಡೋದು, ದೌರ್ಜನ್ಯ ಮಾಡೋದು ಇನ್ನು ಮುಂದೆ ನಡೆಸಿದ್ರೆ ಅದು ಅವರಿಗೆ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ರೈತರು ಕೂಡ ತಿರುಗಿ ಬೀಳುವಂತ ಸಂದರ್ಭ ಸನ್ನಿವೇಶ ಇವತ್ತು ಬಂದಿದೆ. ನೀವು ಎಚ್ಚರಿಕೆಯಿಂದ ಇರಬೇಕು, ರೈತರಿಗೆ ತೊಂದರೆ ಮಾಡಬಾರ್ದು ಅಂತೇಳಿ ನಿಮ್ಮ ಮೂಲಕ ಅರಣ್ಯ ಇಲಾಖೆಯವರಿಗೆ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಭೂಮಿ ರೈತರದ್ದು, ರೈತರನ್ನ ಉಳಿಸ್ತೇವೆ, ರೈತರಿಗೆ ಭೂಮಿ ಉಳಿಸ್ತೇವೆ. ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯವರ ದೌರ್ಜನ್ಯಕ್ಕೆ ನಾವು ಬಗ್ಗುವುದಿಲ್ಲ ಅಂತೇಳಿ ಇವತ್ತು ಹೇಳ್ತಾ ಇದ್ದೀವಿ ಸರ್.